ಹಲೋ ದನಿಕುಲ್, ನಮಸ್ಕಾರ.
ಯಾರು? ನಮಸ್ಕಾರ.
ನಮಸ್ಕಾರ. ಒಳ್ಳೆದಾಯ್ತು ನೀವು ಮಾತಾಡಿದ್ದು.
ಯಾರು ಹೇಳಿ?
ನಾನು ಸಂತೋಷ, ಬಾರಿ ಒಳ್ಳೆದಾಯ್ತು. ಇನ್ನು ಅವರು ನಮ್ಮ ಹತ್ತಿರ ಬರ್ಲಿಕ್ಕೆ ಬರುದು.
ಯಾರು?
ಜಯಂತ್ ಅವರು.
ಅವರು ನೀವು ಎಲ್ಲಿಂದ ಮಾತಾಡಿದ್ರಿ?
ನಾನು ಮಂಗಳೂರಿಂದ.
ಅದೇ ಗೊತ್ತಾಗಿದೆ ನಿಮಗೆ.
ನಾವು ಎಲ್ಲ ಫೇಸ್ಬುಕ್ ವಾಟ್ಸಪ್ ಎಲ್ಲ ನೋಡ್ತಾ ಇದ್ದೇವೆ. ಅದು ಒಳ್ಳೇದಾಯ್ತು, ತುಂಬಾ ಒಳ್ಳೇದಾಯ್ತು.
ಅಲ್ಲ, ನಾನು ಉಂಟಲ್ಲ ಇವ್ರೆ, ನನ್ಗೆ ಅಂದ್ರೆ ಎಂತ ಗೊತ್ತುಂಟ, ಇವರು ಸೌಜನ್ಯನ್ಗೆ ನ್ಯಾಯ ತೆಗೆದುಕೊಡ್ಲಿ, ನಾವು ಸಪೋರ್ಟ್ ಇದ್ದೇವೆ.
ಹೌದು, ಹೌದು.
ಇದು ಯಾವಾಗ ನೋಡಿದ್ರೆ ಅಲ್ಲಿ ವಿಡಿಯೋ ಮಾಡುದು, ಇಲ್ಲಿ ನೋಡಿ ವಿಡಿಯೋ ಮಾಡುದು, ಅಲ್ಲಿ ಹೋಗಿ ನಮ್ಮ ಇವ ಪೂಜ್ಯ ಕಾಂದವರಿಗೆ ನೀವು ಬೈಯುವುದು, ಅವರಿಗೆ ಹೆಣ್ಣು ಮತ್ತೆ ಮಣ್ಣು ಅಂತ ಹೇಳುದು ಇವ ಯಾರು ಎಂತದ್ದು ಒಂದು ಅರ್ಥ ಇಲ್ಲ.
ಅದೇ ಅದೇ, ಹೌದು.
ಅವರ ಒಳ್ಳೆ ಸಂದೇಶ ಕೊಡ್ಲಿ, ಒಳ್ಳೆ ನಮ್ಮ ಮರ್ಯಾದೆ ಕೊಡ್ತೇವೆ, ಅವರೊಟ್ಟಿಗೆ ಸೇರ್ತೇವೆ ನಾವು.
ಹೌದು, ಖಂಡಿತ ಖಂಡಿತ.
ಇದು ಎಂತ ಗೊತ್ತುಂಟ, ಇವನು ಇದ್ದಾನೆ ಯಾರು ಗೊತ್ತುಂಟ, prasanna ravi ಹೇಳ್ತಾಳೆ ಮೊನ್ನೆ, ಶಾಸಕ ಹರೀಶ್ ಪೂಂಜಾನ ಕುಟುಂಬ ಸರ್ವ ನಾಶ ಆಗ್ಬೇಕು ಅಂತ ಹೇಳ್ತಾರೆ ಒಂದು ವೇದಿಕೆಯಲ್ಲಿ. ಅವರು ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ಹೌದು.
ಇವರು ನೋಡಿ, ನನ್ನ ಮಗ ಒಬ್ಬ ತೀರಿ ಹೋಗಿ 8-9 ವರ್ಷ ಆಯ್ತು. ಅಲ್ಲಿ ವಿಘ್ನೇಶ್ ಡಾಕ್ಟರ್ ಇದು ಎಂತದ್ದು ಕೊಲೆ, ಇದು ರಕ್ತ ಮತ್ತು ಒಂದು ನೀರು ಬೆಣ್ಣಿಂದ ಒಂದು ದುಂಡು ಮಾಂಸ ತೆಗ್ದದ್ದು.
ಅದು ಎಂತ ಇದು?
ಅದು ತೀರಿ ಹೋದ. ತೀರಿ ಹೋಗಿದ್ದಕ್ಕೆ ಮಗನಿಗೆ ಒಂದು ಜ್ವರ ಬಂದದ್ದು.
ಮಗನಿಗೆ ಎಂತ ಆಗಿದ್ದು? ಶ್ಯೆ, ಪಾಪ.
ಜ್ವರ ಬಂದು ಅದೇನಾಗಿದೆ, ನಾ ಅದಕ್ಕೆ ಒಂದು ನ್ಯಾಯ ತೆಗೆದು ಕೊಡ್ಬೇಕು ಅಂತ mahesh shetty ಅಂತ ಹೇಳಿದ್ದು. ಇವರು ಯಾರು ಬರ್ಲಿಲ್ಲ ಹತ್ತಿರ. ಇವರು ಈಗ ಈಗ ಲಕ್ಷಗಟ್ಟಲೆ ಜನ ಸಭೆ ಸೇರಿಸಿ ಮರ್ತ ಮಾಡ್ತಾರಲ್ಲ ನೋಡಿ, ದಿವಸಕ್ಕೆ ಅಸಲಿದೆಷ್ಟು ಧರ್ಮ ಪಾಪ. ಕಾವಂದರಿಗೆ 80 ವರ್ಷ ಕಲೀತು.
ಹೌದು.
ಅವರು ನೋವು ಹೇಳುದಿಲ್ಲ ಯಾರಿಗೆ. ಯಾರ ಮಾಡಿದ ನೋಡಿ, ದೇಶದಲ್ಲಿ ಸಾಯ್ತಾರೆ ಹುಟ್ಟುತ್ತಾರೆ, ಸಾಯ್ತಾರೆ ಹುಟ್ಟುತ್ತಾರೆ. ದಿವಸಕ್ಕೆ ಕೊಲೆನ ಆಗ್ತದೆ, ನಾನಾ ರೀತಿಯಲ್ಲಿ ಸಾಯ್ತಾರೆ, ನಾನಾ ರೀತಿಯಲ್ಲಿ ಬರ್ತಾರೆ. ಅದು ಇದ್ದದ್ದೇ ನಮ್ಮ ದೇಶದಲ್ಲಿ, ಪ್ರಪಂಚದಲ್ಲಿ. ಅದಕ್ಕೆ ದೇವರ ಬ್ರಹ್ಮನಿಂದಲೂ ಸಾಧ್ಯ ಇಲ್ಲ. ಒಂದು ಅದಕ್ಕೆ ಡಿಪಾರ್ಟ್ಮೆಂಟ್, ಕೋರ್ಟು, CID ಅದೆಲ್ಲ ಅದಕ್ಕೆ ಬೇಕಾದದ್ದುಂಟು, ಎಲ್ಲ ಇದೆ. ನಾವು ಅದನ್ನು ಅದರ ಮೇಲೆ ನಂಬಿಕೆ ಇಡಬೇಕು. ಅದರ ಮೇಲೆ ಅವರಿಗೆ ಬೈಲಿಕ್ಕೆ ಹೋದ್ರೆ ಯಾರ ಡಿಪಾರ್ಟ್ಮೆಂಟ್ ಇವರಿಗೆ ನಂಬಿಕೆ ಇಲ್ಲ, ಪೊಲೀಸ್ ಮೇಲೆ ನಂಬಿಕೆ ಇಲ್ಲ, ದೈವ ದೇವರ ಮೇಲೆ ನಂಬಿಕೆ ಇಲ್ಲ. ಕ್ಷೇತ್ರದ ಬಗ್ಗೆ ಒಂದು ಅವಹೇಳನ ನೇರುವುದ ವೇದಿಕೆಗೆ ಬಂದ್ರೆ ಸಾಕು, ಮೈಕೆ ಸಿಕ್ಕಿದ್ರೆ ಸಾಕು ಇವರಿಗೆ, ನಾಯಿಗೆ ಬೈದಾಗೆ ಬೈತಾರೆ ಇವರು. ನಾವು ಅಲ್ಲಲ್ಲಿ ಸಭೆಗೆ ಹೋಗ್ತಾ ಇದ್ದೇವೆ, ಮಾತಾಡ್ತಾ ಇದು ನೋಡ್ತಾ ಇದ್ದೇವೆ. ಈಗ ಯಾರ್ದೊಂದು ಫೋನ್ ಬರ್ತಾ ಉಂಟು ಕೂಡ ಪುನಃ.
ಹೌದಾ?
894 ಅವ ಎತ್ತುವುದಿಲ್ಲ ಫೋನ್ ಮಾಡ್ತಾ. ಈಗ ಜಯಂತ್ ಟಿ ನಾನು ಒಂದು ಸಲ ಈಗ ಅವನಿಗೆ ಜೋರು ಮಾಡಿದ್ದು ಸ್ವಲ್ಪ. ಅವನೊಂದು 25 ಜನಕ್ಕೆ ಫೋನ್ ಮಾಡಿಸಿ ನನಗೆ ಫೋನ್ ನಂಬರ್ ಕೊಡ್ತಾ ಇದ್ದಾನೆ ಈಗ.
ಹೌದಾ?
ಇದು ಜೋರ್ ಮಾಡ್ಲಿಕ್ಕೆ. ನಾವು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಜನ ಇದ್ದೇವೆ ನಮ್ಮೊಟ್ಟಿಗೆ ಉಂಟಲ್ಲ, ನಾವೆಲ್ಲ ಆಯುಧ ಇಟ್ಕೊಂಡೆ ಇನ್ನು ಹೋಗುದು ಅಷ್ಟು. ಯಾಕೆಂದ್ರೆ ಕೋಟಿಗಟ್ಟಲೆ ಜನಕ್ಕೆ ಲೋನ್ ಕೊಟ್ಟಿದ್ದಾರೆ, ಮನೆ ಕಟ್ಟಿದ್ದಾರೆ, ಮದುವೆ ಆಗಿದೆ. 13% ಅಂದ್ರೆ ಇವತ್ತು ಕೇಳಿದ್ರೆ ಬರುವಾರ ಲೋನ್ ಕೊಡ್ತಾರೆ. ಇವರು ಜಯಂತ ಟಿ, ಪ್ರಸನ್ನ ಮತ್ತೆ ತಮ್ಮಣ್ಣ ಶೆಟ್ಟಿ ಎಲ್ಲ ನೀವು ಲೋನ್ ತೆಗೆದಿದ್ರಲ್ಲ ಒಂದು ಪೈಸೆ ಕಟ್ಟಬೇಡಿ ಅಂತ ಹೇಳಿದ್ದಾರೆ ಎಲ್ಲ ಸಂಘದವರಿಗೆ.
ಹೌದಾ?
ಈಗ ಅಲ್ಲಿ ಅಲ್ಲಿ ಗಲಾಟೆ ಆಗ್ತಾ ಉಂಟು, ಅಲ್ಲಿ ಅಲ್ಲಿ ಪೆಟ್ಟು ಇವರ ದಶೆಯಲ್ಲಿ.
ಹೌದಾ?
ಇವರಿಗೆ ಯಾಕೆ ಬೇಕು ಈ ತಮ್ಮಣ್ಣ ಶೆಟ್ಟಿಗೆ, ಈ ಪ್ರಸನ್ನ ರವಿಗೆ, ಮತ್ತೆ ಈ ಮಟನಿ ಅವನಿಗೆ, ಮತ್ತೆ ಈ ಜಯಂತಿಗೆಲ್ಲ? ಇವನು ಒಳ್ಳೆ ಸಂದೇಶ ಕೊಡ್ಲಿ, ಒಳ್ಳೆ ಇದು ಮಾಡ್ಲಿ ಅವರು.
ನೋಡಿ.
ಈಗ ನಮ್ಮ ಊರಿನಲ್ಲಿ ಸಹ ಲೋನ್ ತೆಗ್ದಿದ್ದಾರೆ, ಕಟ್ತಾ ಇದ್ದಾರೆ, ಅದು ಇದು ಇರ್ಲಿ, ಸ್ವಲ್ಪ ಅವ್ರಿಗೆ ಸಂಬಳ ಕೊಡ್ಬೇಕಲ್ಲ ಅವರಿಗೆ.
ಹೌದು
ಇದನ್ನು ಬಿಟ್ಟು ಬಿಟ್ಟು ಇವರು ಕಟ್ಟಬೇಡಿ ಅಂತ ಹೇಳಿ ಈಗೆಲ್ಲ ಅಲ್ಲಿ ಅಲ್ಲಿ ಕಟ್ಟುದಿಲ್ಲ. ನಮಗೆ ಸೌಜನ್ಯ ನ್ಯಾಯ ಸಿಗಬೇಕು ಇವರು ಲೋನ್ ತೆಗೆಯುವಾಗ ಹೇಳಲಿಕ್ಕೆ ಇಲ್ಲ, ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಕ್ಕದೆ ನಾವು ಲೋನ್ ತೆಗೊಳ್ಳುದಿಲ್ಲ ಅಂತ ಹೇಳ್ಬೇಕು ಅಲ್ವಾ?
ಹೌದು. ಅಲ್ಲ ಅಲ್ಲ ಅಲ್ಲ, ನಾನು ಒಂದು ಮಾತಾಡ್ತೇನೆ.
ಹಾ,
ನೀನು ಕಾಮಂದನಿಗೆ ಹುಟ್ಟಿದವನ?
ಯಾರು
ನೀನು?
ಕಾಮಂದನಿಗೆ ಹುಟ್ಟಿದವನ್ನ?
ಹಾ, ನೀನು.
ಯಾಕೆ
ಯಾಕೆಲ್ಲ ತಮ್ಮಣ್ಣ ಶೆಟ್ಟಿ ಅವರಿಗೆ ಇವರಿಗೆ ನಮ್ಮ ಪ್ರಸನ್ನ ರವಿಗೆಲ್ಲ ಬೈತಿದ್ಯಲ್ಲ, ನೀನು ಯಾರಿಗೆ ಹುಟ್ಟಿದವ?
ಅವನು ಎಷ್ಟು ಸಲ ಬೈದಿದ್ದಾನೆ? ನಾನೀಗ ಒಂದು ಸಲ ಬೈದದ್ದು, ಅವನು ಎಷ್ಟು ಸಲ ಬೈದಿದ್ದಾನೆ?
ಅಲ್ಲಲ್ಲ ಅಲ್ಲಲ್ಲ, ಯಾವುದಾದ್ರೂ ಒಂದು ಮಾತಾಡುವಾಗ ಒಂದು ಲಿಮಿಟ್ ಬೇಕು.
ಅಲ್ಲಲ್ಲ, ಕ್ಷೇತ್ರಕ್ಕೆ ನಾನೊಂದು ಹೇಳ್ತೇನೆ,
ನಿನ್ನ ತಂಗಿ ಅಕ್ಕನಿಗೆ ಈ ತರ ಅತ್ಯಾಚಾರ ಮಾಡಿದ್ರೆ ನೀನು ಸುಮ್ಮನೆ ಇರ್ತೀಯಾ?
ಎಲ್ಲರೂ ಸುಮ್ಮನೆ ಇರುದಿಲ್ಲ, ನಾವು ಅದಕ್ಕೆ ಓಕೆ.
ಹಾ, ಮತ್ತೆ
ಆದ್ರೆ ಬೈದು ಯಾಕೆ ಇವರಿಗೆ ಸಿಕ್ಕಿದವರಿಗೆ?
ಅಲ್ಲ, ಬೈಯುದು ಯಾರಿಗೆ?
ಇದಮ್ಮ ಯಾಕೆ ಕಾಮಂದರ್ ಬೈದದ್ದು, ಕಾಮಂದರ್ ಹೋಗಿದ್ದಾರೆ ಅದಕ್ಕೆ, ಕಾಮಂದರ್ ಮಾಡಿದಾರೆ ಅದು.
ಕಾಮಂದರಿಗೆ ಬೈದದ್ದು. ಅವರು ಯಾರು? ಅವರು ನಿನ್ನ ಅಪ್ಪನ? ಕಾಮಂದರ್ ನಿನ್ನ ಅಪ್ಪನ?
ನಿನ್ನಪ್ಪನ ಕಾಮಂದ ಸೂಳೆ ಮಗನೇ, ನಿನ್ನ ನಂಬರ್ ತಕ್ಕ ಎಲ್ಲ ಕಂಪ್ಲೇಂಟ್ ಎಲ್ಲ ಉಂಟಲ್ಲ, ನಿಮ್ಮನ್ನು ಎಲ್ಲ ಏನ್ ಮಾಡ್ಬೇಕು ಗೊತ್ತು ನಮ್ಗೆ.
ಕಾಮಂದ ನಿನ್ನ ಅಪ್ಪನ? ಸೂಳೆ ಮಗ ಯಾವರ್ಸಿ
ಈಗ ನೀನುಂಟಲ್ಲ
ನಿನ್ನನ್ನು ಹುಟ್ಟಿಸಿದೆ ನಾನು. ನೀನ್ ಏನ್ ಮಾಡ್ತಿ ಕಿತ್ಕೊಳ್ಳು, ನೀನು ಕಿತ್ಕೊಳ್ಳು, ನೀನು ಕಿತ್ಕೋ, ನೀನ್ ಏನ್ ಕಿತ್ಕೊಳ್ತಿ ಕಿತ್ಕೋ. ಸೂಳೆ ಮಗ, ನೀನು ಯಾರಿಗಂತ ಬೈತಿ ನೀನು?
ಹುಟ್ಟಿಸುದು ಆ ಬ್ರಹ್ಮ ಮಾತ್ರ, ಯಾರ ಎಲ್ಲರನ್ನು ಹುಟ್ಟಿಸುದು.
ಏನು ನಿನ್ನ ಅಡ್ರೆಸ್ ಗೊತ್ತಿಲ್ಲ ಅಂತ ಹೇಳಿದೆ. ನಿನ್ನ ಮನೆ ಹತ್ತಿರನೇ ನಾನು ಇದ್ದೇನೆ. ಏ ನೋಡು, ನಾನು ಲೋಫರ್, ನಾನು ಹೇಳುದು ಕೇಳು, ನಿನ್ನ ಮನೆ ಹತ್ತಿರನೇ ನಾನಿದ್ದೇನೆ.
ನೀನು ಲೋಪರದೆ, ನಾನು ಹಲ್ಕಟ್ ಲೋಪರ್ ನಾನು, ಗೊತ್ತಾಯ್ತಲ್ಲ?
ಇವತ್ತೇ ನೀನು ಮರ್ಡರ್ ಆಗ್ತಿ ಸೂಳೆ ಮಗನೇ. ನೀನು ಏನಂತ ಹೇಳಿದಿ ನೀನು?
ಸೂಳೆ ಮಗನೇ, ನೀ ಸಿಕ್ಕು ನೀನು ಬೇವರ್ಸಿ ಮಗನೇ ಹಲ್ಕಟ್ಟಿ.
ವ್ಯಾವರ್ಸಿ ನೀನು ಏನು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಮಾಡ್ತೀಯ ಸೂಳೆ ಮಗನೇ ನೀನು? ನೀನ್ ಏನ್ ಮಾತಾಡ್ತಿದ್ದೀನಿ ನೀನು?
ಹೆಣ್ಣು ಮಕ್ಕಳಿಗೆ ಯಾವನ ಹೇಳಿದ್ದು ರಕ್ಷಣೆ ಕೊಡ್ಲಿಕ್ಕೆ? ಯಾವನ ಹೇಳಿದ್ದು?
ನಿನ್ನ ಅಪ್ಪ ಹೇಳಿದ್ರು. ನಿನ್ನ ತಾಯಿಗೆ ನಾಳೆ ಯಾರಾದ್ರೂ ಬಂದು ಹತ್ತಿದ್ರೆ ನೀನು ಸುಮ್ಮನೆ ಇರ್ತೀಯ?
ನೀನು ಹಲ್ಕಟ್ ಸೂಳೆ ಮಗನೇ,
ನೀನು ಸುಮ್ಮನೆ ಇರ್ತೀಯ ನೀನು?
ನೀನು ಅದನ್ನೇ ಮಾತಾಡು. ನೀನು ಒಳ್ಳೆ ಕ್ಷೇತ್ರದ ಬಗ್ಗೆ ಮಾತಾಡು ಅಂತ ಹೇಳಿದ್ ನಾನು.
ಮತ್ತೆ ಕ್ಷೇತ್ರ ನೋಡು, ನೀನೊಂದು ಹಿಂದೂ ಆಗಿ, ನಿನ್ನ ದೈವ ದೇವರನ್ನು ಜೈನರಿಗೆ ಮಾಡಿಕೊಡ್ತೀಯ ನೀನು?
ನೀನು ಬೈಲಿಕ್ಕೆ ಏನಿಲ್ಲ, ನೀನುಂಟಲ್ಲ, ನೀನು ರಕ್ಷಣೆ ಮಾಡು, ರಕ್ಷಣೆ ಮಾಡು. ಏಯ್
ನಿನ್ನ ದೈವ ದೇವರನ್ನು ಹಿಂದೂಗಳು.
ಏಯ್, ನೀನು ಜೈನ ಎಲ್ಲರೂ ಹಿಂದೂಗಳೇ, ಮನುಷ್ಯರೇ, ಗೊತ್ತಾಯ್ತಾ? ಒಂದೇ ರಕ್ತ. ನೀನು ಜೈನ ಅಂದ್ರೆ ನೀನು ಎಂತ ಮಾಡುದು?
ರಕ್ತ ಒಂದೇ, ಆದ್ರೆ ಮಾಡುವುದು ಹಿಂದೂಗಳಲ್ಲೇ.
ಮಾಡಿದವರನ್ನು ಜೈಲಿಗೆ ಹಾಕ ನೀನು, ನನ್ನಂತೆ ಎಂತ ಬಗಳು ನೀನು?
ನೀನು ಮತ್ತೆ ಯಾಕೆ ನೀನು ಬೈಲಿಕ್ಕೆ
ಮತ್ತೆ ಯಾಕೆ ನೀನು ಯಾಕೆ ಬೇಕಂದ್ರೆ ದೇವರಿಗೆ ಕ್ಷೇತ್ರಕ್ಕೆ ಏನಾದ್ರು ತೊಂದರೆ ಬಂದ್ರೆ ಯಾವನಾನು ಬಿಡುದಿಲ್ಲ ನಾವು.
ನೀನು ಕ್ಷೇತ್ರಕ್ಕೆಲ್ಲ ಅಲ್ಲಿ ಕ್ಷೇತ್ರದಲ್ಲಿ ಆಡಳಿತ ಮಾಡಿದ್ಯಾರು ನಿನ್ನ ಅಪ್ಪನ? ನೀನು
ಅವನ ನಿನ್ನ ಅಪ್ಪ ಅಂದ್ರೆ ಒಳಗೆ ಹಾಕು ನೀನು.
ಏನು ಒಳಗೆ ಹಾಕದೆ? ಏನು ಆಗುದಿಲ್ಲ.
ಮತ್ತೆಂತದ್ದು?
ಮತ್ತೆ ಏನು ನಿನಗೆ ಬಾಯಿಗೆ ಬಂದಾಗೆ ನೀನು
ಒಳಗೆ ಹಾಕು ನೀನು. ಬಂದಾಗೆ ಮಾತಾಡದೆ, ನೀವು ಪಿದಂ ಮಾತಾಡದೆ ಉಲ್ಟಾ 11 ತಿಂಗಳಿಂದ ನೀನು ಮಾತೆ ಬೈತ್ರಿ ಅಲ್ಲ, ಯಾರು ಇಲ್ಲಿ ಜೀವ ಇಲ್ಲ ಅಂತ ಬಳೆ ಹಾಕಿದಾರೆ ನೀನು ಸೂಳೆ ಮಕ್ಕಳ.
ನೀನು ಬಳೆ ಹಾಕುದಲ್ಲ, ನೀನು ಲಂಗ ಉಟ್ಕೊಂಡು ಹೋಗು ಸೂಳೆ ಮಗನ.
ನೀನು ಸೂಳೆ ಸಿಕ್ಕು ನೀನು ಯಾರು ಗೊತ್ತಾಯ್ತ?
ನೀನು ಏನಂತ ಹೇಳಿದಿ ನೀನು? ಸೂಳೆ ಮಗ ನೋಡು, ನನ್ನ ನಂಬರ್ ನೀನು ನಿನ್ನ ಅಪ್ಪನಿಗೆ ನಿಜವಾಗಿ ಹುಟ್ಟಿದ್ರೆ ನೀವು ಇವತ್ತೇ ಬ್ಲಡ್ ಟೆಸ್ಟ್ ಮಾಡಿಕ. ನಿನ್ನ ಅಪ್ಪನಿಗೆ ನೀನು ಹುಟ್ಟಿದ್ರೆ ನಾನು ನೋಡು ನಂಬರ್, ನನ್ನ ನಂಬರ್ ಕೊಡ್ತೇನೆ 7204780312. ಈ ನಂಬರ್ಗೆ ನೀನು ಹುಡುಕಿಕೊಂಡು ಬಾ. ನಿನ್ನ ಅಪ್ಪನಿಗೆ ನೀನು ನಿಜವಾಗ್ಲೂ ನೀನು ನಿನ್ನ ಅಪ್ಪನಿಗೆ ಹುಟ್ಟಿದೆ ಅಂತ ಬ್ಲಡ್ ಟೆಸ್ಟ್ ಮಾಡಿಕೊಂಡು ಬಾ. ಇವತ್ತೇ ಗೌರ್ಮೆಂಟ್ ಹಾಸ್ಪಿಟಲ್ ಹೋಗು ಸೂಳೆ ಮಗನೇ ನೀನು.
ಸರ್ವನಾಶ ಆಗ್ತೀವಿ.
ನಿನ್ನ ಅಪ್ಪ ಸರ್ವನಾಶ ಆಗುದು. ಮೊದಲು ನೀನು ಸಾಯ್ತೀನಿ,
ನೀನೆಲ್ಲ ಉಂಟಲ್ಲ, ಈ ದೇವರಿಗೆ ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರಲ್ಲ ಅಂತವರಿಗೆ ನೀವು ಬೈತಿರಲ್ಲ ಸೂಳೆ ಮಕ್ಕಳ. ನೀವು
ಸೂಳೆ ಮಗ, ನೀನು ಒಳ್ಳೆ ಕೆಲಸ ಮಾಡಿದ್ದಿ. ನೀನು ಸೌಜನ್ಯ ಸತ್ತದ್ದು ಒಳ್ಳೆ ಕೆಲಸವಾ? ಏ ಬೋಲಿ ಮಗ, ಏ ಬೋಲಿ ಮಗ, ಸೌಜನ್ಯ ಸತ್ತದ್ದು ಒಳ್ಳೆ ಕೆಲಸವಾ? ಸೌಜನ್ಯ ಸತ್ತದ್ದು ಒಳ್ಳೆ ಕೆಲಸವಾ? ನಾಳೆ ನಿನ್ನ ತಂಗಿ ಇದ್ದಾಳಲ್ಲ, ನಾಳೆ ನಿನ್ನ ತಂಗಿ
ಅದ್ರ ಬಗ್ಗೆ ನಾನು ಅದಕ್ಕೆ ನ್ಯಾಯ ಸಿಕ್ಲಿ.
ನಿನ್ನ ತಂಗಿ ನಾಳೆ ಸಾಯ್ತಾಳೆ, ಆವಾಗ ನೀನ್ ಇದೇ ಮಾತಾಡ್ತೀಯ?
ಹಾಲ್ಕಡ್ ಸೂಳೆ ಮಗನೇ, ಏನೇನು ಮಾತಾಡ್ತೀಯ ನೀನು?
ಏನೇನು ಮಾತಾಡ್ತೀಯ ನೀನು? ಏನಂತ ಎನ್ಸಿದ್ದಿ ನೋಡು. ಇವತ್ತು ನಿನ್ನ ಮನೆ ಪಕ್ಕನೆ ನಾನು ಇದ್ದೇನೆ ಇಲ್ಲಿ. ನೀನು ಏನು ಗೊತ್ತಿಲ್ಲ ತರ ಮಾತಾಡ್ಬೇಡ ನೋಡು. ಇವತ್ತು ನಿನಗೆ ನಿದ್ದೆ ಬರೋದಿಲ್ಲ ನೋಡು. ನೀನು ನಿಜವಾಗ್ಲೂ ಹೇಳ್ತೇನೆ, ನಾನು ನಿಜವಾಗ್ಲೂ ನಿನಗೆ ಇವತ್ತು ನಿದ್ದೆ ಬರೋದಿಲ್ಲ ನೀನು ನೋಡು. ಹಲ್ಕಟ್ ನಾಯಿ,
ಹಲ್ಕಟ್ ನಾಯಿ ನೀನು.
ಸೂಳೆ ಮಗ ನೀನು. ಏನಂತ ಹೇಳ್ತಿದ್ದಿ ನೀನು?
ನೀನು ಪಿದಮ್ ಮಾತಾಡ, ನಾನು ಪಿದಮ್ ಮಾತಾಡ್ತೇನೆ.
ಪೆದಮ್ ನಿನ್ನ ಸೂಳೆ ಮಗ ನೀನು ಪೆದಮ್ ಮಾತಾಡ್ತೀನಿ ನೀನು. ಏನಂತ ಎನ್ಸಿದಿ ನೀನು? ತಾಕತ್ತಿದ್ರೆ ಬಾಗಿಲ್ ತೆಗಿ, ಬಾಗಿಲ್ ತೆಗಿಯಾ?
ತಾಕತ್ತಿದ್ರೆ ನೀನ್ ಕಂಪ್ಲೇಂಟ್ ಕೊಡಲ್ಲಿ.
ಏ ಕಂಪ್ಲೇಂಟ್ ಅಲ್ಲ, ನೀನು ಬಾಗಿಲ್ ತೆಗಿತೇ ಇಲ್ಲ ಇವಾಗ. ಬಾಗಿಲ್ ತೆಗಿತೇ ಇಲ್ವಾ? ಬಲೆ ಬಲೆ ಬೈ ಸೂಳೆ ಮಗ.